Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಭಕ್ತಾದಿಗಳ ಸಹಕಾರದಿಂದ ತಿರುಮಲ ತಿರುಪತಿಗೆ ತರಕಾರಿ ಸೇವೆ ಸಲ್ಲಿಸಲು ಸಾಧ್ಯವಾಗಿದೆ. ಎಸ್ ಸುಬ್ರಹ್ಮಣ್ಯಂ ಸ್ವಾಮಿ ನುಡಿ. ಚಿಂತಾಮಣಿ ತಾಲೂಕಿನಿಂದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿಯವರ ದೈವ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ರಮಕ್ಕೆ ತಾಲೂಕಿನ ಭಕ್ತಾದಿಗಳ ಪೂರ್ಣ ಸಹಕಾರದಿಂದಾಗಿ ಹಲವು ವರ್ಷಗಳಿಂದ ಉಚಿತವಾಗಿ ತರಕಾರಿಯನ್ನು ಕಳುಹಿಸಿಕೊಡಲು ಸಾಧ್ಯವಾಗಿದೆ ಎಂದು ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯ ಸ್ವಾಮಿಯವರು ತಿಳಿಸಿದರು. ಭಕ್ತಾದಿಗಳಿಂದ ಸಂಗ್ರಹವಾಗಿದ್ದ ತರಕಾರಿಯನ್ನು ಕೊಂಡೊಯ್ಯಲು ಆಗಮಿಸಿದ್ದ ಟಿಟಿಡಿ ವಾಹನಕ್ಕೆ ನಗರದ ಕೆಆರ್ ಬಡಾವಣೆಯಲ್ಲಿ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ಇಂದು ವಿವಿಧ ರೀತಿಯ 11.5 ಟನ್ ತರಕಾರಿಯನ್ನು ಕಳುಹಿಸುತ್ತಿರುವುದಾಗಿ ತಿಳಿಸಿದರು. ಭಕ್ತಾದಿಗಳು ಮುಂದಿನ ದಿನಗಳಲ್ಲಿಯೂ ಸಹ ದೈವ ಕಾರ್ಯಕ್ಕೆ ಸಹಕರಿಸಬೇಕೆಂದು ಕೋರಿದರು. ಉದಾರ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ತರಕಾರಿ ನೀಡುತ್ತಿರುವ ಭಕ್ತಾದಿಗಳಿಗೆ ಭಗವಂತನು ಆಯುರಾರೋಗ್ಯವನ್ನು ನೀಡಲೆಂದು ಪ್ರಾರ್ಥಿಸಿದರು. ಮಹಾಶಿವರಾತ್ರಿ ಹಬ್ಬದಂದು ನಗರದ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದು, ಅಂದು ಸಹ ಭಕ್ತ ಜನರು ಸಹಕಾರ ನೀಡಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ತಾಲೂಕು ಸಂಚಾಲಕರಾದ ಅಗ್ರಹಾರ ಟಿ ಶ್ರೀನಿವಾಸ್ ಹಾಗೂ ಇತರೆ ಗಣ್ಯರು ಮತ್ತು ಭಕ್ತ ಜನರು ಉಪಸ್ಥಿತರಿದ್ದರು. ಮೆರೆದಿದ್ದ ಮಂದಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ವೈದ್ಯಾಯ ಮೇಘಶ್ಯಾಮಮೂರ್ತೆ ಪುಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಭವ್ಯಾಯ ಮುನಿವರ್ಯಾಯ ಪರಿಪೂಜಾಯ ವಾಗ್ಮಿನಿ ಯೋಗ ಪ್ರಭಾಸಮೇತಾಯ ಶ್ರೀ ಮಧುಸೂದನಾಯ ನಮಃ. ಲಕ್ಷ್ಮೀವರದಮ ಸಂಕಲ್ಪ ವಲ್ಲಭಾಯ.
చేస్తున్నాను.
ಭಕ್ತರ ಚಿಂತಾಮಣಿ ಭಕ್ತ ಮಹಾಶಯರ ಸಹಕಾರದಿಂದ ಈ ದಿನ ತಿರುಮಲ ದೇವಸ್ಥಾನದವರು ನಡೆಸ್ತಾ ಇರ್ತಕ್ಕಂಥ ಅನ್ನಪ್ರಸಾದ ಕಾರ್ಯಕ್ರಮಕ್ಕೆ 172ನೇ ಲೋಡ್ ತರಕಾರಿಯನ್ನು ಎಂದಿನಂತೆ ಚಿಂತಾಮಣಿ ನಗರದಿಂದ ಈ ದಿನ ರವಾನೆ ಆಗ್ತಾ ಇದೆ. 11.5 ಟನ್ ವಿವಿಧ ರೀತಿಯಂಥ ತರಕಾರಿಗಳು ಲಾರಿಯಲ್ಲಿ ತುಂಬಿದ್ದೇವೆ. ಇದರ ನೇತೃತ್ವವನ್ನು ಟಿ ಶ್ರೀನಿವಾಸ್ರವರು ವಹಿಸಿದ್ದು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ತಮ್ಮೆಲ್ಲರ ಒಂದು ಭಕ್ತಾದಿಗಳ ಒಂದು ಸಹಕಾರದಿಂದ ಇದೇ ರೀತಿ ಸಹಕಾರ ತಮ್ಮಿಂದ ಮುಂದುವರಿಬೇಕು.
ನಿರಂತರವಾಗಿ ತರಕಾರಿಯನ್ನು ನಾವು ಚಿಂತಾಮಣಿಯಿಂದ ಸರಬರಾಜು ಮಾಡಬೇಕು. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಎಲ್ಲ ಭಕ್ತರಿಗೂ ನಮ್ಮ ವಂದನೆಗಳನ್ನು ತಿಳಿಸ್ತಾ, ಇವರೆಲ್ಲರಿಗೂ ಸಹ ಸ್ವಾಮಿಯವರು ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಅವರನ್ನು ಕಾಪಾಡಿ ಈ ಒಂದು ಮುಂದೆ ಇದೇ ರೀತಿ ಪ್ರೋತ್ಸಾಹವನ್ನು ದೇವಾಲಯಕ್ಕೆ ಕೊಡಬೇಕು ಅಂತ ಕೋರ್ತಾ.
ಆ ರೀತಿ ಸುಮಾರು 14-15 ವೆರೈಟಿ ತರಕಾರಿ ಎಲ್ಲ ಕೊಟ್ಟಿದ್ದೀವಿ. ಕೊಟ್ಟಿರೋರಿಗೆಲ್ಲ ಒಳ್ಳೇದು ಮಾಡಲಿ. ಈಗ ಒಂದು 2 ಟನ್ನಷ್ಟು ಇನ್ನೂ ಬೇರೆ ಮಿಕ್ಕಿತು, ಅದು ಬೇರೆ ದೇವಸ್ಥಾನಕ್ಕೆ ಕಳಿಸಿದ್ದೀವಿ.
ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನೀವೇನಾದರೂ ಹೆಚ್ಚುವರಿಯಾಗಿ ತರಕಾರಿಯನ್ನ ತಿರುಮಲ ತಿರುಪತಿಯ ದೇವಸ್ಥಾನಕ್ಕೆ ಕಳಿಸ್ಕೊಡುವಂತ ಒಂದು ಉದ್ದೇಶ ಏನಾರ ಹೊಂದಿದ್ದೀರಾ?
ಇಲ್ಲ, ಯಾಕಂದರೆ ಈಗ ದೇವಸ್ಥಾನಕ್ಕೆ ಇವತ್ತು ನಾವು ಈ ಶಿವರಾತ್ರಿ ಪ್ರಯುಕ್ತ ಒಂದು 10-12 ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಬೇಕು.
ಅದೇ
ಇದರಲ್ಲಿ
ಇದು ಶಿವರಾತ್ರಿ ಬಂದು ಶೈವ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ತಿರುಮಲದಲ್ಲಿ ಏನು ವಿಶೇಷ ಇರೋದಿಲ್ಲ. ಆದ್ದರಿಂದ ಮಾಮೂಲಿಯಾಗಿ ಅಲ್ಲಿ ತರಕಾರಿ ಏನು ಪ್ರತಿದಿನ ಏನು ಉಪಯೋಗ ಆಗುತ್ತೆ, ವಿಶೇಷವಾದಂಥ ಉತ್ಸವಗಳು ಏನು ಇಲ್ಲದೇ ಇರೋದರಿಂದ ಶೈವ ಕ್ಷೇತ್ರದಲ್ಲಿ ನಮ್ಮ ಚಿಂತಾಮಣಿಯಲ್ಲೇ ರಂಗನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಂದು ವಿಶೇಷವಾದಂಥ ಪೂಜೆ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆಯನ್ನು ಟಿ ಶ್ರೀನಿವಾಸರವರು ಮಾಡ್ತಾ ಇದ್ದಾರೆ.
ಎಲ್ಲ ನೇತೃತ್ವದಲ್ಲಿ ಎಲ್ಲ.
ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೋರ್ತಾ ಇದ್ದೀವಿ.
ವೈದ್ಯಾಯ ಮೇಘಶ್ಯಾಮಮೂರ್ತಯೇ ಪುಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಭವ್ಯಾಯ ಮುನಿವರ್ಯಾಯ ಪರಿಪೂಜಾಯ ವಾಗ್ಮಿನಿ ಯೋಗ ಪ್ರಭಾಸಮೇತಾಯ ಶ್ರೀ ಮಧುಸೂದನ ನಮಃ. ಲಕ್ಷ್ಮೀವರದಮ ಸಂಕಲ್ಪ ವರದವಾಯ.